ಜೋಶ್ ಒಂದ್ ಸೌಂಡ್ ಇಲ್ಲ ಜೋಶ್ ಇಲ್ಲ ಇಲ್ಲ ಆರ್ ಸಿ ಬಿ ಕಪ್ ಗೆಲ್ಬೇಕಂದ್ರೆ ಕರೆಕ್ಟಾಗಿ ಮಾಡಬೇಕು ಬಾಲರು ಬಾಲರ್ ಆರ್ ಸಿ ಬಿ ಕಪ್ ಗೆಲ್ಬೇಕಂದ್ರೆ ಕರೆಕ್ಟಾಗಿ ಮಾಡಬೇಕು ಬಾಲರು ಬಾಲರ್ ಕನ್ನಡ ಇಂಡಸ್ಟ್ರಿಗೆ ತುಂಬಾ ದಿನ ಆದ್ಮೇಲೆ ಸೂಪರ್ ಆಗಿ ಬಂದಿದೆ ಒಂದು ಥ್ರಿಲ್ಲರ್ ತುಂಬಾ ದಿನ ಆದ್ಮೇಲೆ ಒಂದು ಸಕ್ಕದಾಗಿರೋ ಥ್ರಿಲ್ಲರ್ ತುಂಬಾ ದಿನ ಆದ್ಮೇಲೆ ಬಂದಿದೆ ಅಲ್ಲ ಈ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕಮಕ್ಕಳೆಲ್ಲ ಹೋಗ್ಬಿಡ್ತವ್ರೆ ಹಾರಿ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕಮಕ್ಕಳೆಲ್ಲ ಹೋಗ್ಬಿಡ್ತವ್ರೆ ಹಾರಿ ಯಾಕಂದ್ರೆ ಪ್ರತಿಯೊಬ್ಬರೂ ಸೀಟ್ ಎರ್ಜಿ ಕೂರಿಸೋ ಸಿನಿಮಾ ಸೂತ್ರ ದಾರಿ ಪ್ರತಿಯೊಬ್ಬರನ್ನು ಸೀಟ್ ಎಡ್ಜಿ ಕೂರಿಸುತ್ತೆ ಪ್ರತಿಯೊಬ್ಬರ ಥ್ರಿಲ್ಲರ್ ಅಲ್ಲಿ ಡೈರೆಕ್ಟರ್ ಸರ್ ತೆಗ್ದಿದ್ದಾರೆ ಸರ್ ಸಾರಿ ಜೋಶಲ್ ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಅಂತ ಮಾಡ್ಬಿಡಿದೆ ಸರ್ ನಂಗ ನನ್ನ ಫ್ರೆಂಡ್ ಅನ್ಕೊಂಡ್ರಿ ಹಿಂಗೆ ಸರ್ ಸರ್ ನಾವು ನೋಡ್ಬೇಕಾ ಬೇಡವಾ ಸರ್ ಸರ್ ನಮ್ಗೆ ಒಂದು ಪಲ್ಸ್ ಇರುತ್ತೆ ಆರಿಯನ್ಸ್ ಪಲ್ಸ್ ಇರುತ್ತೆ ಆರಿಯನ್ಸ್ ಪಲ್ಸ್ ಇರುತ್ತೆ ಗೂಸ್ ಪಂಪ್ಸ್ ತರಿಸಬಾರ್ದು ಆರಿಯನ್ ಪಲ್ಸ್ ಗೂಸ್ ಪಂಪ್ ಈ ತರ ಫುಲ್ ಫೈರ್ ಆಗ್ಬಿಡ್ತೀವಿ ನಾವು ಅಲ್ಲ ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟಿ சினிமா முக பிரதிரு சப்பாளை தட்டி சினிமா எல்லாரும் எல்லாரும் அவ்வளோ எல்லாரும் அண்ணா இவரு சூத்திராங் அல்லது ನೋಡಿರ್ತೀರ ಬಟ್ ಇವ್ರ್ ಮ್ಯೂಸಿಕ್ ಏನ್ ಗೊತ್ತಾ ಇವ್ರ ಮ್ಯೂಸಿಕ್ ನಾವೆಲ್ಲ ಫ್ಯಾನ್ ಹೌದು ನಿಜಾನೇ ಬಟ್ ಅದೇ ಔಟ್ ಆದಾಗ ಎಲ್ಲಾರು ಅಂತಾರೆ ಡಕ್ಕು ಜೀರೋ ಹೋದಾದಾಗ ಎಲ್ಲರೂ ಅಂತಾರೆ ಡಕ್ಕು ಸೂತ್ರಧಾರಿ ಸಿನಿಮಾಗೆ ಮೇಜರ್ ಹೈಲೈಟ್ ಇವ್ರು ಉಡ್ದಿರೋ ಮ್ಯೂಸಿಕ್ ಡಬಲ್ ಡಬಲ್ ಹೈಲೈಟ್ ಬಂದಿ ಹಂಗೆ ಎಲ್ಲಾರು ಸರ್ ಅದೆಲ್ಲ ಯಾಕೆ ಸರ್ ಆಕ್ಟಿಂಗ್ ಎಷ್ಟ್ ಜನದ ಬಗ್ಗೆ ಹೇಳಿದ್ರು ಆಕ್ಟಿಂಗ್ ಬಗ್ಗೆ ಕಡಿಮೆನೆ ಡೈರೆಕ್ಷನ್ ಬಗ್ಗೆ ಹೇಳಿದ್ರು ಹೇಳುದ್ರು ಕಡಿಮೆ ಚಂದ್ರನ ಆದ್ಮೇಲೆ ಇನ್ನೊಂದು ಮೇಜರ್ ಒಂದು ಕ್ಯಾರೆಕ್ಟರ್ ಇರುತ್ತೆ ಅವ್ರ ಬಗ್ಗೆ ಒಂದೇ ಒಂದು ಮಾತು ಆ ಅವ್ರ ಆಕ್ಟಿಂಗ್ ನೋಡಿ ಪ್ರತಿಯೊಬ್ರು ಆಗ್ಬಿಡ್ತೀರ ಡರ್ರು ಯಾಕಂದ್ರೆ ಎಲ್ಲಾರು ಭಯ ಪಡಿಸೋದ್ರ ಆಕ್ಟಿಂಗ್ ಮಾಡಿದ್ದಾರೆ ನಮ್ ನವರಸನ್ ಸರ್ ಅಷ್ಟೇ ಎಲ್ಲಾರು ಆ ಕ್ಲೈಮ್ಯಾಕ್ಸ್ ಅಲ್ಲಿ ಆ ಅಷ್ಟು ಇಷ್ಟ ಅದು ಅಯ್ಯೋ ಹೇಳ್ಬಾರ್ದು ಬಟ್ ಹಂಗೂ ಹೇಳ್ತಾ ಇದೀನಿ ಯಾರು ನೀವು ತೆಗ್ದಿರೋ ಸಿನಿಮಾ ಆ ತರದ್ದು ಪ್ರತಿಯೊಬ್ರು ನಾ ಸಿನಿಮಾ ನೋಡಿ ಮತ್ತೆ ಇನ್ನೊಂದು ಮಾತು ಹೇಳ್ತೀರಾ ಸೂತ್ರಧಾರಿ ಸಿನಿಮಾದಲ್ಲಿರೋ ಆಕ್ಟಿಂಗ್ ಥ್ರಿಲ್ಲರ್ ಎಲ್ಲಾ ಡನ್ನು ಯಾಕಂದ್ರೆ ಸಿನಿಮಾಗೆ ನಮ್ ಕಿರಣ್ ಅವ್ರು ಮಾಡಿರೋದು ಡೈರೆಕ್ಷನ್ ಅಷ್ಟೇ ನಮ್ ಕಿರಣ್ ಅವ್ರ ಡೈರೆಕ್ಷನ್ ಎಲ್ಲಾ ಸೂಪರ್ ಸರ್ ಎಲ್ಲ ಬಂದ್ಬಿಟ್ಟು ಸರ್ ಲಾಸ್ಟ್ ಲಾಸ್ಟಿಗೆ ಒಂದೇ ಒಂದ್ ಮಾತೀನಿ ರೋಡಲ್ಲಿ ಹೋಗ್ತಾ ಇರ್ಬೇಕಾರೆ ಇರುತ್ತೆ ಹಂಸು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇರುತ್ತೆ ಹಂಸು ಈ ಸಿನಿಮಾ ನೋಡ್ಬೇಕಾದ್ರೆ ಪ್ರತಿಯೊಬ್ರು ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ ಎಂಜಾಯ್ ಮಾಡ್ತೀರಾ ಎಂಜಾಯ್ ಮಾಡ್ತೀರಾ ಸಿನಿಮಾ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ ಕನ್ನಡ ಇಂಡಸ್ಟ್ರಿನ ಬೆಳೆಸಿ ಕನ್ನಡ ಇಂಡಸ್ಟ್ರಿ ಒಳ್ಳೆ ಥ್ರಿಲ್ಲರ್ ಬಂದಿದೆ ತುಂಬಾ ಥ್ರಿಲ್ಲರ್ ಬರೋದು ಅಂತ ಥ್ರಿಲ್ಲರ್ ಬಂದಿದೆ ಥ್ರಿಲ್ಲರ್ಲರ್ ಸಿನ್ಮಾ ಗಳಿಗೆ ಬೆಳಸಿ ಹೇಳಿ